ನೋಡಿ, ನೀವು ಏನು ಮಾಡವಲ್ರಿ.
ಅಲ್ಲ, ಈ ಕಡೆಯಿಂದ ಹುಡ್ರು ಇರ್ಬೇಕು.
ಅವಾಗ ಸ್ಪೀಡ್ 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 ಮಾಡಿ ಎಲ್ಲ ಇದು ಮಾಡ್ತೈತ್ರಿ.
ಇಲ್ಲಿ ತಿರುಗಿ ಇಲ್ಲ ನೋಡಿ, ಲೈವ್ ಬಾಯಿ ಮುಚ್ಕೊಂಡು ಸರಿ ಇಲ್ಲ ಅಂತ.
ಈಗ ನೋಡಿದ್ರ ಆ ಫೋನಾಗ ಹೊಕ್ಕೊಂಬಿಟ್ರಿ.
ನೀನು ಟಿವಿಯಾಗ ಹೊಕ್ಕೊಂಬಿಟ್ಟಿಯಲ್ಲ. ಆ ಒಂದನ ಫಿಲಿಮ್ ನೋಡಿಲ್ಲ, ಕಿಸಿದಿಲ್ಲ ಹಣೆ ಬರ. ಅವ್ರಿಗೆ ಫೋನ್ ಕಿಸ್ಕೊಂಡು ಹೋಗಾರತ್ತ ಇರೋ ತನಕ ಆಗಲಿ.
ಇದು ಕರೆಕ್ಟ್.
ಅವ್ರಿಗೆ ಫೋನ್ ಕಿಸ್ಕೊಂಡು ಹೋಗಾರತ್ತ ಇರೋ ತನಕ ಆಗಲಿ.
ಇದು ಕರೆಕ್ಟ್.
ನಾನು ನಿನಗೆ ಹೇಳಕ್ ಕುಂತೀನಿ, ಲೈವ್ ಇಟ್ಟೇನು, ಸುಮ್ಮನೆ ಕೂತ್ಕಯ್ಯಪ್ಪ ಅಂತ.
ಈಗ ಕ್ಯಾನ್ಸಲ್ ಮಾಡ್ರಲ್ಲ.
ಅರ್ಧ ತಾಸು 12ಕ್ಕೆ ಸ್ಟಾರ್ಟ್ ಮಾಡಕ್ಕೆ ಅರ್ಧ ತಾಸು ಆದ್ಮೇಲೆ ಸ್ಟಾರ್ಟ್ ಮಾಡೀನಿ ಇವತ್ತು ಲೈವ್ನ.
ಏನಾಗ್ತದೆ?
ಪೊಂಗಲ್ಲಿ ರೆಡಿ ಮಾಡಿ ವಿಡಿಯೋ ಮಾಡ್ಕೊಂಬಂದೆ.
ಸರಿ ಸರಿ.
ಯಾವಾಗ ನಾನು ಕನೆಕ್ಟ್ ಮಾಡ್ತೀನಿ ನೋಡೆ, ಸುಮ್ಮನೆ ಹೆಚ್ಚು ಹೆಚ್ಚು ಮಾಡ್ಕೊಂಡು ಬೇಡ.
ಅವ್ರಿಗಾರ ಕೊಡುವರಿ.
ಹಚ್ಚು, ಕನೆಕ್ಟ್ ಮಾಡಕ್ಕೆ ಬರೋಲ್ಲ ತಡಿ, ಹಚ್ಚುತ್ತೆ. ಅಲ್ಲ, ಅಲ್ಲಿ ಫೋನ್ ಐತೆ ಕೊಡ.
ಚಾರ್ಜ್ ಇಲ್ಲ.
ಆನ್ ಮಾಡು ಲೈವ್.
ಅಯ್ಯೋ, ಚಾರ್ಜ್ ಇಲ್ಲ.
ಅಯ್ಯ, ಹಂಗೆ ಇರ್ತೈತೆ, ಆನ್ ಮಾಡ. ಚಾರ್ಜ್ ಅದ್ರ ಪಾಡಿಗೆ ಅದಾಗುತ್ತೆ. Hi, welcome to my live. Thank you so much. ನನ್ನ ಲೈವ್ಗೆ ಜಾಯ್ನ್ ಆಗಿ ಒಂದು ಲೈಕ್ ಕೊಟ್ಟಿದ್ದಕ್ಕೆ thank you Gopal Krishna ಅಲ್ಲಿ ಅವರೇ. ಹೋಗಲ್ಲ ಫಂಕ್ಷನಿಗೆ?
ತಡ್ರಿ, ಈಗ ಹೋದ್ರೆ ಊಟದ ಟೈಮಿಗೆ ಹೋದ್ರೆ ಆತು, ಎರಡು ಮುಗೀತು.
ಊಟ ಮಾಡಿ ಬಂದ್ಬಿಡ್ತಂತೆ.
ಹ್ಞೂ, ನಮ್ಗೆ ಏನು?
ಓ, ನಾಮಕರಣ ಮಾಡಿ ಹೆಸರಿಟ್ಟು ಬರ್ಬೇಕಪ್ಪ. ಹಾಯ್ ಗೌಡ್ರೆ, ಯಾಕೆ 3 ದಿನ ಬಂದಿದ್ದಿಲ್ಲ ಲೈವಿಗೆ? ಲೈಕ್ ಆ್ಯಂಡ್ ಸೀಸ್. ಹಾಯ್, ನಮಸ್ತೆ ದೇವರು. ನಮಸ್ತೆ ನಮಸ್ತೆ ಗೌಡ್ರೆ. ಬ್ಯುಸಿ ಆಗಿಬಿಟ್ಟಿದ್ದೀರಲ್ಲ ಗೌಡ್ರಿ, 3 ದಿನ ಆಯಿತು ಟಿಫಿನ್ ಲೈವಿಗೆ ಬಂದಿಲ್ಲ. ಟಿಫಿನ್ ಆಯ್ತಾ ಪಟಾಕಿ? ಆಯಿತು. ನಮಸ್ಕಾರ ದೇವರು ಅಂತ ಬಂದರು <laughs> ನಮ್ಮ ಚಿನ್ನು ಸಿಸ್ಟರ್. ಹಾಯ್ Chinnu sis, welcome to my live. Thank you so much ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ನೀನು ಲೈವ್ ಮಾಡಿಲ್ಲ ಇವಾ, ನಾನು ಡೈಲಿ ಲೈವ್ ಮಾಡಿದ್ದೀನಿ. ಇವ್ರು ಬಂದಿಲ್ಲ ಅಂದರೆ ಲೈವೇ ಮಾಡಿಲ್ಲ ಅಂತ ತೆಗೆಸ್ಬಿಡ್ತಾರೆ. ಚಿನ್ನು ಸೀಸ್ ನಮಸ್ಕಾರ ದೇವರು ಅಂತ ಹೇಳ್ತಿದ್ದಾರೆ. Thank you. ಯಾರು ಪಕ್ಕದಲ್ಲಿರೋ ಹಾರ್ಟ್ಗಳನ್ನು ಪಟ ಪಟ ಅಂತ ಕೊಡ್ತಾ ಇದ್ದೀರಾ, thank you so much. Panipuri, ಸುಖಪುರಿ, kachori, masala sev, sevpuri, dal, bhel, corn masala, nippattu masala, pav bhaji, extra pav, extra bhaji, ಏನಿದು?
ಮಾಡ್ತಾರೆ ಈಗ.
ಶ್ರೀಕಾ ಚಾಟ್, ಶ್ರೀಕಾ ಚಾಟ.
ಹ್ಞೂ.
ಯಾವಾಗ ಹಾಕ್ಯಾರ?
ಅದು ನಿನ್ನೆ ಎದಕ್ ಮಾಡ್ಯಾರ?
20 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 40, 40, 50, 50. ಓ, ಅದಕ್ಕೆ ಮಾಡ್ಯಾರ ಎದಕ್ಕೆ?
ಹ್ಞೂ.
ಅದಕ್ಕೆ ಇದಕ್ಕೇನು ಸಂಬಂಧ?
ಟ್ರೈ ಮಾಡ್ಯಾರ.
ಓ, ಹಾಗೆ.
ಅಲ್ಲಿ ನೋಡ್ಕೊಂಬಂದಾರ ಒಂದ.
ನಾನು ಬ್ಯುಸಿ ಇದ್ದೀನಿ, ಎಮೋಜಸ್ ಆನ್ ಇರುತ್ತೆ ಪಟಾಕಿ. ಓಕೆ ಗೌಡ್ರೆ, thank you ಗೌಡ್ರೆ. ಹಾಯ್ ಚಿನ್ನು ಸೀಸ್, ನಮಸ್ಕಾರ ದೇವರು ಅಂತ ಹೇಳ್ತಿದ್ದಾರೆ. 5 ಗಂಟೆಗೆ ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ. ನಾನು ನಿಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತೀನಿ. ನಮ್ಮ ಚಿನ್ನು ಸಿಸ್ಟರ್ ಈಗ ಸ್ವಲ್ಪ ಕೋಪದಲ್ಲಿದ್ದಾರೆ. ಇನ್ನೂ 2 ದಿನ ಬರಲಿಲ್ಲ ಅಂದ್ರೆ ಗ್ಯಾರಂಟಿ ಬ್ಲಾಸ್ಟ್ ಆಗ್ತಾರಪ್ಪ. ಯಪ್ಪ, ಫೋಟೋ ನೋಡು, ಫೋಟೋ ನೋಡು. ಅಯ್ಯೋ ಶಿವದಿ, ಇದೇನಿದೆ?
ಈ ಥರ ಮಾಡ್ಯಾನ. ನಿನ್ನೆ ಎಲ್ಲ ಟ್ರೈ ಮಾಡ್ಯಾರ ಅಂಗಡ್ಯಾಗ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅಂತಂದು.
ಅದರದ್ದೇನು ಇದು ಫೋಟೋ?
ಹ್ಞೂ, ಯಾವ ಥರ ಟೇಸ್ಟ್ ಬರುತ್ತೆ, ಯಾವ ಥರ ಇಲ್ಲ ಅಂತಂದು.
ಅಯ್ಯೋ, ರೆಡಿಮೇಡ್ ಪೂರಿ ತಂದಾರನ?
ಹ್ಞೂ, ರೆಡಿಮೇಡ್ ಪೂರಿ ತೊಗೊಂಬಂದ. ಬಾಡಿಗೆ ಸಿಕ್ಕೈತಂತ 6,500 ಅಂತ, 50,000 ಅಡ್ವಾನ್ಸ್.
ಹ್ಞೂ. ಹೇಗೆ ಗೌಡ್ರೆ ಅದು ಎಮೋಜಸ್ ಹಂಗೆ ಕಂಟಿನ್ಯೂ ಇರುತ್ತೆ, ಹೇಗೆ ಮಾಡೋದು ಅದನ್ನು?
ಸ್ಟಾರ್ಟ್ ಮಾಡ.
ನಮಗೂ ಸ್ವಲ್ಪ ಹೇಳ್ಕೊಡಿ. ಏನು ತವಾದಾಗ ಮಾಡ್ಯಾರ? ಮಾಡಾರ ಯಾರು ಈಗ ಹೋಟೆಲ್ನಾಗ?
ಅವರ ಮತ್ತೆ ಅಕ್ಕ.
ಯಾರು? ಅಪ್ಪಿ, ಇಲ್ಲ ಐತೆ ನೋಡಿ, ತಿಂದುಬಿಡಿ ಈಗ. ಇದನ್ನು ತಿನ್ನು, ಆಮೇಲೆ ಇದನ್ನು ತಿನ್ನು, ಆಮೇಲೆ ಇದನ್ನು ತಿನ್ನು, ಆಮೇಲೆ ಇದನ್ನು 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 ತಿಂದು ಇದನ್ನು ತಿಂದು ಮುಚ್ಬಿಡು ಮಂಡಳ. ಆಮೇಲೆ ಕಲ್ಸ್ಕೊಡ್ತೀನಿ. ಅಪ್ಲಿಕೇಶನ್ ಇದೆ, ಆಟೋ ಕ್ಲಿಯರ್ ಆನ್ ಮಾಡಿರುತ್ತೆ, ಮಾಡಿದ್ರೆ ಅದೇ ಟಚ್ ಮಾಡುತ್ತೆ ಅಷ್ಟೇ. ವಾವ್, ಎಂಥ ಗೌಡ್ರು ನೀವು, ಕೈ ನೋವು ಆಗಲ್ಲ ನಮಗೆ. ವಾವ್, ಸೂಪರ್ ಗೌಡ್ರೆ. ಏಯ್, ಸೌಂಡ್ ಕಮ್ಮಿ ಮಾಡ, ಚಾಟ್ರಿ ಇದು ಕಾಪಿರೈಟ್ ಬರ್ತೈತಿ.
ನೀವು ಇಲ್ಲೇ ಕೊಡ್ಬೇಕಾ ಅಲ್ಲಿ ಹೋಗಿ ರೂಮ್ನಾಗ ಹೋಗಿ.
ನಾ ಇಲ್ಲೇ ಕೂಡ್ಬೇಕು. ನಾ ಇಲ್ಲಿ ಕುಂತ ನನಗೆ ಜನ ಜಗ್ಗ ಜನ ಬರ್ತಾರ.
ನಾನು ಎಲ್ಲಿ ಹೋಗ್ಲಿ?
ನೀನೇ ಬೇಕಂದ್ರೆ ಟಿವಿ ಒಳಗೆ ಹೊಕ್ಕೊಂಬಿಡು. ಟಿವಿ ಒಳಗೆ ಹೊಕ್ಕೊಂಡು ಹೋಗಿ ಟಿವಿ ನೋಡು. Thank you ಗೌಡ್ರಿ, ಗೌಡ್ರಿ thank you.
ಹಂಗ ಮೆಲ್ಲಕ್ ನನ್ನ Phone ಇಸ್ಕಂದ್ರಂತ ಕೊಡ್ರಿ.
ಅಯ್ಯ, ನೀನು ಕೊಟ್ಟಿಲ್ಲ, ಕೊಟ್ಟಾದ್ಮೇಲೆ ಮುಗೀತು, ಒಳ್ಳೆ ಬರಲ್ಲದು.
ಕೊಡ್ರಿ. ಚಾರ್ಜ್ ಇಲ್ಲ, ಕೊಡ್ರಿ.
ಚಾರ್ಜ್ 62 ಐತಲ್ಲ ತಂದೆ ಅಳ.